ರಾಜ್ಯ congress ನಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಬಿಜೆಪಿಯವರು ಮಾತಾಡ್ತಾ ಇದ್ದಾರೆ ಮತ್ತು congress ನ ಕಾರ್ಯಕರ್ತರು, ಸದಸ್ಯರು, ಶಾಸಕರು, ಸಚಿವರುಗಳು ಎಲ್ಲರೂ ಮಾತಾಡ್ತಾ ಇದ್ದಾರೆ ಕ್ರಾಂತಿ ಆಗುವ ರೀತಿಯಲ್ಲಿಯೇ. ಇದರ ಬೆನ್ನಲ್ಲೇ ಇನ್ನೊಂದು ಮೇಜರ್ ಡೆವಲಪ್ಮೆಂಟ್, ನವೆಂಬರ್ ಕ್ರಾಂತಿಯ ಚರ್ಚೆ ವೇಳೆನೆ ಸಿಎಂ ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇರೋದು. ಈ ಸಂದರ್ಭದಲ್ಲೇ ದೆಹಲಿಗೆ ಹೋಗ್ತಾ ಇರೋದು ಯಾಕೆ ಅನ್ನೋದು ಒಂದು ಪ್ರಶ್ನೆ ಇದೆ. ಅದಲ್ದೇನೆ ಈ ಬಾರಿ ಬೆಳಗ್ಗೆ ಹೋಗಿ ಸಂಜೆ ಬರೋ ತರದ ಪ್ರವಾಸ ಅಲ್ಲ ಇದು. 3 ದಿನಗಳ ಕಾಲ ದೆಹಲಿಯಲ್ಲೇ ಇರಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯಾವಾಗ ಹೋಗ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಹೋಗ್ತಾ ಇದ್ದಾರೆ, ಸಹಜವಾಗಿ ಇರೋ ಪ್ರಶ್ನೆ. ನವೆಂಬರ್ 15ರಂದು ದೆಹಲಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿಯನ್ನ ಕೊಡ್ತಾರೆ. ಬಿಹಾರ ರಿಸಲ್ಟ್ ಮರುದಿನವೇ ಸಿಎಂ ಸಿದ್ದರಾಮಯ್ಯನವರು ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇರೋದೇ ಈಗ ಹತ್ತು ಹಲವು ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಕಾರಣ ಆಗ್ತಾ ಇರೋದು. ರೀಸನ್ ಹೇಳ್ತಾ ಇರೋದು ಏನ್ ಗೊತ್ತಾ? ಕಪಿಲ್ ಸಿಬಲ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅಂತ ಹೋಗ್ತಾ ಇರೋದು ಅಂತ. ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಒಂದು ದಿನ ಸಾಕು, ಆದ್ರೆ ಸಿಎಂ ಸಾಹೇಬ್ರು 3 ದಿನ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಸಮಯ ನೋಡಿ, ಈ ಟೈಮ್ ನೋಡಿ ಯಾವ ತರ ಇದೆ ಅಂತ. ಯಾವುದೇ ಬೆಳವಣಿಗೆ, ಯಾವುದೇ ನಿರ್ಧಾರವನ್ನ ಪ್ರಕಟಿಸೋದಕ್ಕೆ ಬಿಹಾರ ಎಲೆಕ್ಷನ್ ಒಂದು ಮುಗಿದು ಬಿಡ್ಲಿ, ಬಿಹಾರ ರಿಸಲ್ಟ್ ಒಂದು ಬಂದು ಬಿಡ್ಲಿ, ಬಿಹಾರದ ತಲೆನೋವು ಒಂದು ಕಮ್ಮಿ ಆಗ್ಬಿಡ್ಲಿ, ಆಮೇಲೆ ಮೇಜರ್ ಸರ್ಜರಿಯೋ ಮೇಜರ್ ಡಿಸಿಷನ್ನೋ ಇನ್ಯಾವುದೋ ಚರ್ಚೆನೋ ಮಾಡೋಣ ಅಂತ ಬಿಜೆಪಿಯವರು ಹೇಳ್ಕೊಂಡಿದ್ದಾರೆ, congress ನವರು ಕೂಡ ಹೇಳ್ಕೊಂಡಿದ್ದಾರೆ. ಸೊ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಡ ಬಿಹಾರ ರಿಸಲ್ಟ್ ನಂತರ ಅಂತ ಹೇಳಿದ್ರು. ಅದು ಬಿಡಿ, ಅದೊಂದು ಕಡೆಯಲ್ಲಿ ಬೆಳವಣಿಗೆ. congress ನವರು ಕೂಡ ಸಂಪುಟ ಪುನರ್ರಚನೆ ಅಥವಾ ಸಂಪುಟ ವಿಸ್ತರಣೆ ಅಥವಾ ಸಿಎಂ ಬದಲಾವಣೆ ಅಂತ ಬಂದಾಗ ಎಲ್ಲರೂ ಬಿಹಾರ ಚುನಾವಣೆಯನ್ನ ಫೋಕಸ್ ಮಾಡ್ತಾ ಇದ್ದಾರೆ. ಆ ಫೋಕಸ್ನ ಈಗ ಕರ್ನಾಟಕದ ರಾಜಕಾರಣದತ್ತ ಶಿಫ್ಟ್ ಮಾಡೋದಕ್ಕಾಗಲ್ಲ, ಬಿಹಾರ ಚುನಾವಣೆ ಮುಗಿಲಿ ಮುಗಿಲಿ ಅಂತ ಹೇಳ್ತಾ ಇದ್ರು. ಬಿಹಾರ ರಿಸಲ್ಟ್ನ ಮರುದಿನವೇ ಸಿಎಂ high command ನಾಯಕರನ್ನ ಭೇಟಿ ಆಗ್ತಾ ಇರೋದು. ಸೊ ನಾಯಕರನ್ನ ಭೇಟಿಯಾಗಿ ಏನ್ ಚರ್ಚೆ ಮಾಡ್ತಾರೆ? ಹಲವು ವಿಷಯಗಳ ಬಗ್ಗೆ ಚರ್ಚೆ ಖಂಡಿತವಾಗಿ ಆಗತ್ತೆ. ಸಂಪುಟ ಪುನರ್ರಚನೆ ಅನ್ನೋದೊಂದು ಇದೆ, ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗಬೇಕು ಅನ್ನೋದೊಂದು ಇದೆ, ಡಿಸೆಂಬರ್ ಮೊದಲ ವಾರದಲ್ಲಿ ಸಂಪುಟ ಪುನರ್ರಚನೆ ಎಂಬ ಚರ್ಚೆ ಇದೆ, ಸಿಎಂ ಬದಲಾಗ್ತಾರಾ ಅನ್ನೋ ಪ್ರಶ್ನೆ ಇದೆ. ಹೀಗಾಗಿ ವರಿಷ್ಠರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರ ಚರ್ಚೆ ಬಹಳ ಗಂಭೀರವಾಗಿರತ್ತೆ. high command ನಾಯಕರು ಒಪ್ಪಿದ್ರೆ ಸಂಪುಟ ಪುನರ್ರಚನೆ ಫಿಕ್ಸು ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಬಟ್ ಯಾವ ವಿಚಾರ ಚರ್ಚೆ ಮಾಡ್ತಾರೆ, ಏನ್ ಡಿಸಿಷನ್ನ ಫೈನಲ್ ಮಾಡ್ತಾರೆ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಬಿಹಾರ ಎಲೆಕ್ಷನ್ ಚುನಾವಣೆಯ ನಂತರ, ರಿಸಲ್ಟ್ನ ನಂತರ ಅಂತ ಒಂದು ಮುಹೂರ್ತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರಾಷ್ಟ್ರೀಯ ಪಕ್ಷಗಳು, ಒಂದು ಬದಲಾವಣೆ ಅಥವಾ ಒಂದು ಬೆಳವಣಿಗೆಗೆ. ಸೊ ಇದೇ ಸಂದರ್ಭದಲ್ಲಿ ಸಿಎಂ ಕೂಡ ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಏನೆಲ್ಲ ಚರ್ಚೆ ನಡೀತಾ ಇದೆ, ಏನೆಲ್ಲ ಆಗಬಹುದಾದ ಸಾಧ್ಯತೆ ಇದೆ ಶಿವು?
ನೀತಿ, ನವೆಂಬರ್ 15ರಂದು ಮುಖ್ಯಮಂತ್ರಿಗಳು ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ನಿಮಿತ್ತ ದೆಹಲಿಗೆ ತೆರಳ್ತಾ ಇದ್ದಾರೆ. ದೆಹಲಿಗೆ ತೆರಳಿದಂತ ಸಂದರ್ಭದಲ್ಲಿ high command ನಾಯಕರನ್ನ ಭೇಟಿ ಮಾಡಲಿದ್ದಾರೆ. high command ನಾಯಕರ ಜೊತೆ ಈಗ ಪ್ರಸಕ್ತ ಸಂಪುಟ ಪುನಾರಚನೆ ಆಗ್ಬೇಕು ಅನ್ನುವ ಚರ್ಚೆಗಳು ನಡೀತಾ ಇದೆ. ಇದರ ನಡುವೆ ಈಗಾಗಲೇ ಸಚಿವರ ಒಂದು ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳು ಕರೆದು ಅದರಲ್ಲಿ ಪರೋಕ್ಷವಾಗಿ ಯಾರನ್ನ ಕೈ ಬಿಡ್ತೇವೆ, ಯಾರನ್ನ ಉಳಿಸ್ತೇವೆ ಅನ್ನುವಂತಹ ಪರೋಕ್ಷ ಸಂದೇಶವನ್ನ ಈಗಾಗಲೇ ಕೊಟ್ಟಿದ್ದಾರೆ, ಸುಳುವನ್ನ ಕೊಟ್ಟಿದ್ದಾರೆ, ನೀವೆಲ್ಲದಕ್ಕೂ ಕೂಡ ರೆಡಿಯಾಗಿರ್ಬೇಕು ಅಂತ ಹೇಳಿ. ಸೊ ಈ ವಿಚಾರದ ಬಗ್ಗೆ high command ವರಿಷ್ಠರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಸಂಪುಟ ಪುನರಚನೆಗೆ ಮತ್ತೊಮ್ಮೆ ಒಪ್ಪಿಗೆಯನ್ನ ಪಡೆಯಲಿದ್ದಾರೆ. ಈಗಾಗಲೇ high command ಕೂಡ ಹಿಂದೆನೆ ಹೇಳಿತ್ತು, ನೀವು ಸಂಪುಟ ಪುನರಚನೆಯನ್ನ ಮಾಡಿ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಿ, ಹಿರಿಯರನ್ನ ಕೈಬಿಟ್ಟು ಅವರಿಗೆ ಪಕ್ಷದಲ್ಲಿ ಆಯಕಟ್ಟಿನ ಜಾಗಗಳನ್ನ ನೀಡಿ ಅನ್ನುವಂತ ಸೂಚನೆಯನ್ನ ಕೊಟ್ಟಿತ್ತು. ಆದ್ರೆ siddaramaiah ನವರು ಆ ಸಂದರ್ಭದಲ್ಲಿ ಮಾಡಿರ್ಲಿಲ್ಲ. ಈಗ ಸಿಎಂ ಬದಲಾವಣೆಯ ಚರ್ಚೆ ನಡೀತಾ ಇರುವಂತಹ ಸಂದರ್ಭದಲ್ಲೇ ಸಂಪುಟ ಪುನರಚನೆಗೆ ಕೈ ಹಾಕುವ ಮೂಲಕ ಈ ಸಿಎಂ ಕುರ್ಚಿಯನ್ನ ಉಳಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ siddaramaiah ನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಸಂಪುಟ ಪುನರಚನೆ ಆಗಿದ್ದೆ ಆದ್ರೆ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಮತ್ತೆ ಬರೋದೇ ಇಲ್ಲ. ಯಾಕೆಂದ್ರೆ ಏನೇ ಬದಲಾವಣೆ ಮಾಡೋದಿದ್ರು ಈಗಲೇ ಮಾಡ್ಬೇಕಾಗತ್ತೆ. ಹಾಗಾಗಿ ಇದರಿಂದ ಪಾರಾಗಬಹುದು ಅನ್ನುವಂತ ಲೆಕ್ಕಾಚಾರ siddaramaiah ನವರಿಗೆ ಇದೆ. ಹಾಗಾಗಿ ಸಂಪುಟ ಪುನರಚನೆಯನ್ನ ಮಾಡಿ ಎಲ್ಲವನ್ನೂ ಕೂಡ ಕೈ ತೊಳ್ಕೊಳ್ಳೋಣ ಅನ್ನುವಂತ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. high command ನಾಯಕರ ಜೊತೆ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನ ಮಾಡಿ ಮುಂದಿನ ಚುನಾವಣೆಗಳು ಎದುರಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತಷ್ಟು ಪಕ್ಷದ ಕಡೆ ನಾವು ಗಮನವನ್ನ ಕೊಡಬೇಕಾಗತ್ತೆ ಅನ್ನುವಂತ ಮಾಹಿತಿಗಳನ್ನು ಕೂಡ ನೀಡಿ high command ಒಪ್ಪಿಸುವಂತ ಸಾಧ್ಯತೆಗಳಿದೆ. high command ಒಪ್ಪಿಗೆಯನ್ನ ಕೊಟ್ಟಿದ್ದೆ ಆದ್ರೆ ಡಿಸೆಂಬರ್ ಮೊದಲ ವಾರ ಅಥವಾ ನವೆಂಬರ್ ಕೊನೆಯ ವಾರದಲ್ಲೇ ಸಂಪುಟ ಪುನರಚನೆ ಆಗಲಿದೆ. ನೀತಿ
ಓಕೆ ಶಿವು, ಇನ್ನೊಂದು ಸಿಎಂ ಜೊತೆಗೆ ಬೇರೆ ಇನ್ಯಾವುದಾದ್ರೂ ಪ್ರಯಾಣ ಮಾಡ್ತಾ ಇದ್ದಾರಾ? ಅಂದರೆ ಈ ಹಿಂದೆ ಕೂಡ ಸಿಎಂ ಆಪ್ತರು ಹೋಗಿದ್ದುಂಟು, DCM ಹೋಗಿದ್ದುಂಟು, DCM ಆಪ್ತರು ಹೋಗಿದ್ದುಂಟು. ಸೊ ಹಾಗಾಗಿ ಇಲ್ಲಿ ಸಿಎಂ ಮಾತ್ರ ಹೋಗ್ತಾ ಇದ್ದಾರೆ ಹೇಗೆ ಅಂತ?
ಇದು ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಆಗಿರೋದ್ರಿಂದ ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಸಹಜವಾಗಿ ಮುಖ್ಯಮಂತ್ರಿಗಳು ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಬೈರತಿ ಸುರೇಶ್ ಇರ್ಬೋದು, ಜಮೀರ್ ಅಹಮದ್, KJ George, Parameshwar ಇವರು ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲೇ ತೆರಳ್ತಾ ಇದ್ರು. ಈ ಬಾರಿ ಕೂಡ ಅವರು ದೆಹಲಿಗೆ ತೆರಳುವಂತಹ ಸಂದರ್ಭದಲ್ಲಿ ಅವರ ಜೊತೆಗೆ ಮತ್ತಷ್ಟು ಶಾಸಕರು, ಸಚಿವರು ಸಾಥನ್ನ ಕೊಡುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ, ಸಂಪುಟ ಪುನರಚನೆ ವಿಚಾರ ಚರ್ಚೆ ಆಗ್ತಾ ಇರೋದ್ರಿಂದ ಸಹಜವಾಗಿ ಸಂಪುಟಕ್ಕೆ ಬಯಸುವಂತವ್ರು ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಹಾಗೆ ಸಂಪುಟದಿಂದ ನಮ್ಮನ್ನ ಕೈ ಬಿಡಬಹುದು ಅನ್ನುವಂತ ಅನುಮಾನಗಳು ಯಾರಿಗಿದೆ ಅವರು ಕೂಡ ತಮ್ಮ ಸಚಿವ ಸ್ಥಾನವನ್ನ ಉಳಿಸ್ಕೊಳ್ಬೇಕು ಅಂತೇಳಿ siddaramaiah ನವರ ಬೆನ್ನಿಗೆ ಬಿದ್ದು ಅವರು ಕೂಡ high command ನಾಯಕರ ಮನವೊಲಿಸುವಂತ ಒಂದು ಪ್ರಯತ್ನಗಳಿದೆ. ಹಾಗಾಗಿ siddaramaiah ನವರು ಅಲ್ಲಿಗೆ ಹೊರಟರು ಅಂದ್ರೆ ಅವರ ಜೊತೆ ಈ ಬಾರಿ ಮತ್ತಷ್ಟು ಜನ ಪ್ರಯಾಣವನ್ನ ಬೆಳೆಸುವಂತಹ ಸಾಧ್ಯತೆಗಳಿದೆ. ಕಾರಣ ಈ ಒಂದು ಸನ್ನಿವೇಶ, ಸಂಪುಟ ರಚನೆ, ಕೈ ಬಿಡೋರು ಮತ್ತೆ ಹೊಸದಾಗಿ ಸೇರುವಂತವರು ಇವರು ಕೂಡ ಅವರ ಜೊತೆ ಹೆಜ್ಜೆಯನ್ನ ಹಾಕ್ಲಿದ್ದಾರೆ. ಅಲ್ಲಿ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡುತ್ತಾ ಹೇಗೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಅಷ್ಟರ ಒಳಗೆ ಈ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲೂ ಕೂಡ ಏನಾದ್ರೂ ಗಂಭೀರ ಚರ್ಚೆಗಳು high command ಮಟ್ಟದಲ್ಲಿ ನಡೆಯುತ್ತಾ ಹೇಗೆ ಅನ್ನುವಂತ ಕುತೂಹಲಗಳು ಕೂಡ ಇದೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.